ಹರಿಹರ ತಾಲೂಕಿನಲ್ಲಿ ಎಕ್ಕೆಗೊಂದಿ ಅಂತ ಒಂದು ಗ್ರಾಮ ಇದೆ. ಆ ಗ್ರಾಮದ ಊರಲ್ಲಿ ಸುಮಾರು ಒಂದು ನೂರ ಇಪ್ಪತ್ತರಿಂದ ನೂರ ಇಪ್ಪತ್ತೈದು ಮನೆಗಳು ಬರ್ತವೆ. ನಮ್ಮ ಚನ್ನದಾಸರ ಕಾಲೋನಿ ಅಂತಂದು ಅದು ಹೆಸರು ಬಿದ್ದಿದೆ. ಆದರೆ ಅಲ್ಲಿ ಐವತ್ತರಿಂದ ಅರುವತ್ತು ವರ್ಷಗಳು ಇರ್ತಕ್ಕಂಥ ದೇವಸ್ಥಾನವನ್ನು ಆ ಪಕ್ಕದ ಮನೆಯವರು, ಅಂದರೆ ಎರಡು ಸಾವಿರದ ಇಪ್ಪತ್ತೊಂದು ಇಪ್ಪತ್ತೆರಡರಲ್ಲಿ ಮನೆ ಕಟ್ಟಿರುವಂಥವ್ರು ಅದನ್ನೇನು ಮಾಡ್ತಾಯಿದ್ದಾರೆ ಅಂತಂದರೆ, ನಮಗೆ ರೋ ರೋಡ್ನಲ್ಲಿದೆ ದೇವಸ್ಥಾನ, ನಿಮ್ಮದು ದೇವಸ್ಥಾನನ ನಮಗೆ ತೆರವುಗೊಳಿಸ್ರಿ ಅಂತಂದು ಅನಾವಶ್ಯಕವಾಗಿ ಅರ್ಜಿ ಕೊಡೋವಂಥದ್ದು. ಆಮೇಲೆ ಇನ್ನೊಂದೇನಪ್ಪ ವಿಶೇಷತೆ ಅಂದರೆ, ಅಲ್ಲಿರ್ತಕ್ಕಂಥ ಜನಸಾಮಾನ್ಯರ ಮಧ್ಯೆ ಸಮರಸವನ್ನು ಹದಗೆಡಿಸುವಂಥ ಕೆಲಸವನ್ನು ಆ ಮನೆಯವ್ರು ಮಾಡ್ತಾಯಿದ್ದಾರೆ. ಆದ್ದರಿಂದ ನಾವು ಒಂದು ಹೇಳೋಕ್ಕೆ ಇಷ್ಟಪಡ್ತೀನಿ, ದೇವಸ್ಥಾನ ಇದ್ದದ್ದು ಸಾವ ಐವತ್ತರಿಂದ ಅರುವತ್ತು ವರ್ಷದ ಹಳೆ ದೇವಸ್ಥಾನ. ಈಗ ಅವ್ರ ಮನೆ ಕಟ್ಟಿರೋದು ಇಪ್ಪತ್ತೊಂದರಿಂದ ಇಪ್ಪತ್ತೆರಡು ಮ ಗ್ರಾಮ ಪಂಚಾಯತಿ ಲೋನ್ ತಗೊಂಡು ಮನೆ ಕಟ್ಟಿರೋಂಥದ್ದು. ಅದಕ್ಕೂ ಇದಕ್ಕೂ ಸಂಬಂಧನೇ ಇಲ್ಲ. ಅದು ರೋಡ್ನಾಗ ಐತೆ ನಿಜ, ಇವ್ರ ಜಾಗದಾಗ ಏನಿಲ್ಲಲ್ಲ, ಅದನ್ಯಾಕೆ ತೆರವುಗೊಳಿಸ್ಬೇಕು? ಗಂಟೆ ಶಬ್ದ ಆಗಲ್ಲ ಅಂತಂತಾರೆ. ಗಂಟೆ ಶಬ್ದ ಆಗಲ್ಲ, ಉರ್ಮಿ ಬಡಿಯೋದು ನಮಗೆ ಶಬ್ದ ಆಕತಿ, ನಿದ್ದೆ ಬರಲ್ಲ ಅಂತಂದು. ಆದ್ರೆ ನಾವೊಂದು ಏನು ಹೇಳಕ್ಕೆ ಇಷ್ಟಪಡ್ತೀನಿ ಅಂದರೆ, ದೇವಸ್ಥಾನದಲ್ಲಿ ಗಂಟೆ ಅಲ್ಲಾಡ್ದೆ ಅಲ್ಲಾಡ್ದೆ ಬಾಟ್ಲಿ ಅಲ್ಲಾಡಲ್ಲ, ಗಂಟಿನೇ ಅಲ್ಲಾಡ್ಬೇಕು. ಆದ್ರಿಂದ ನಿಮಗೆ ಇಪ್ಪತ್ತೊಂದು ಇಪ್ಪತ್ತೆರಡರಲ್ಲಿ ಮನೆ ಕಟ್ಟಿದ್ರಲ್ಲ, ಅವಾಗ ಗೊತ್ತಾಗ್ಲಿಲ್ವ ಗಂಟೆಗೆ ಗಂಟೆ ಶಬ್ದ ಕತಿ ಮಾರಮ್ಮನ ಗುಡಿಯಲ್ಲಿ ಅಂತಂದು? ಇಡೀ ಊರಿಗೆ ಬೇಕಾಗಿರೋಂಥ ದೇವಸ್ಥಾನ ನಿಮ್ಮ ಒಂದು ಮನೆಯವರಿಗೆ ಯಾಕೆ ಬೇಕಾ? ಬೇಡ, ಅದು ಬೇಕು. ಯಾಕೆ ದೇವಸ್ಥಾನ ಯಾವುದೇ ಕಾರಣಕ್ಕೂ ಅದು ರೋಡ್ನಲ್ಲಿಲ್ಲ, ರೋಡ್ಗೆ ಎಂಡಿಗೆ ಎಂಡಿಗಿರೋದದು. ಎಲ್ಲೇ ಹೈವೇದಲ್ಲಿ ಇರ್ತಕ್ಕಂಥ ದೇವಸ್ಥಾನವನ್ನು ಯಾರು ಸಹ ಮುಟ್ಟದೇನೆ ಆ ಕಡೆ ಈ ಕಡೆ ರೋಡ್ ಮಾಡಿ ಮಧ್ಯದ ದೇವಸ್ಥಾನವನ್ನು ಮಾಡಿರೋದು ಉದಾಹರಣೆ ಇದೆ. ಆದ್ದರಿಂದ ನಾನು ಒಂದು ಹೇಳೋಕ್ಕೆ ಇಷ್ಟಪಡ್ತೀನಿ, ಇನ್ನು ಮುಂದೆ ಸಮರಸ್ಯವಂತ ಕದ್ಲವಂತ ಏನು ದ ಇದ್ದಾರೆ ಕಂಪ್ಲೇಂಟ್ ಮಾಡೋವಂಥವ್ರು, ನಾನು ಆರಕ್ಷಕ ಇಲಾಖೆಯವರಿಗೆ ಆಗಲಿ, ತಹಸೀಲ್ದಾರ್ಗೆ ಆಗಲಿ, ತಾಲೂಕು ಪಂಚಾಯತಿ ಕಾರ್ಯನಿರ್ವಹಣಾ ಅಧಿಕಾರಿಗಳಿಗೆ ಆಗಲಿ ಒಂದು ಹೇಳೋಕ್ಕೆ ಇಷ್ಟಪಡ್ತೀನಿ. ಅವರು ನೀವು ಕೇಳ್ತಾ ಹೋದರೆ ಅವರು ಇಬ್ಬರು ಅರ್ಜಿ ಹಾಕ್ಯಂತಾನೆ ಇರ್ತಾರೆ. ಕೂಡಲೇ ಅವ್ರ ಮೇಲೆ ಸೂಕ್ತ ಕ್ರಮ ಕೈಗೊಳ್ಬೇಕು. ಅಲ್ಲಿ ಯಾವುದೇ ಕಾರಣಕ್ಕೂ ದೇವಸ್ಥಾನಕ್ಕೆ ಧಕ್ಕೆ ಆಗ್ದಂಗೆ ಆ ದೇವಸ್ಥಾನಕ್ಕೆ ಆನ್ಸಿ ಇದ್ದು ಮಾಡಿದಾರೆ. ಅವ್ರು ಏನಿದ್ರು ಕೂಡ ಆ ದೇವಸ್ಥಾನ ಜಾಗ ಅವ್ರ ಜಾಗದಾಗ ಇಲ್ಲ, ಅದು ಗೋರ್ಮೆಂಟ್ ರೋಡ್ನಲ್ಲೇ ಇದೆ. ಎಲ್ಲವೂ ಇಡೀ ನಮ್ಮ ಭಾರತ ದೇಶದಲ್ಲಿ ದೇವ ರೋಡ್ನಲ್ಲಿ ಇರ್ತಕ್ಕಂಥ ದೇವಸ್ಥಾನ ತೊಂಬತ್ತು ಪರ್ಸೆಂಟ್ ಇದೆ. ಆದರೆ ಅವನ್ನೆಲ್ಲ ಕೆಡ್ಕೊಂಬಂದಿದ್ದು ಕೆಡವ್ರಿ ಅಂತಂದು ನಾನು ಹೇಳಲ್ಲ, ಆದರೆ ಅದನ್ನ ಅರ್ಥ ಮಾಡ್ಕೊಳ್ಬೇಕು. ಎಲ್ಲ ಅದನ್ನು ಬಿಟ್ಟು ನಮ್ಗೆ ತೊಂದರೆ ಕತಿ ತೊಂದರೆ ಕತಿ ಅಂತಂದರೆ ಫಸ್ಟು ಚರಂಡಿ ಚರಂಡಿ ಕಡೆಗೆ ಒಂದೂವರೆ ಅಡಿ ಬಿಟ್ಟು ಅವ್ರ ಮನೆ ಕಟ್ಟಿದರೆ ಕೂಡಲೇ ದೇವಸ್ಥಾನಕ್ಕೆ ಆನ್ಸಿ ಮನೆ ಕಟ್ಟೋದಲ್ಲ, ಕೂಡಲೇ ಅದನ್ನ ತಾಲೂಕು ಪಂಚಾಯತಿ ಕಾರ್ಯನಿರ್ವಹಣಾಧಿಕಾರಿಗಳು, ತಹಸೀಲ್ದಾರು ಮತ್ತು ಪಿ ಡಿ ಒ ಅವರು ಸೂಕ್ತ ಕ್ರಮ ಕೈಗೊಂಡು ಅದನ್ನ ತೆರವುಗೊಳಿಸಿ ನಮಗೆ ದೇವಸ್ಥಾನಕ್ಕೆ ಅನುಕೂಲ ಮಾಡಿಕೊಡದೇ ಇದ್ದರೆ ಮುಂದಿನ ಆಗು ಹೋಗುಗಳಿಗೆ ತಾವೇ ಹೊಣೆಗಾರರಾಗಬೇಕಾಗ್ತದೆ ಅಂತ ನಾನು ಹೇಳ್ತಾ ಇದ್ದೀನಿ. ಅದಕ್ಕೆ ಮಾನವತೆ ದೃಷ್ಟಿಯಿಂದ ಅವರು ಸಹ ನಮ್ಮ ಗ್ರಾಮಸ್ಥರೇ, ಅವ್ರೇನು ಬೇರೆ ಅಲ್ಲ, ಅವರು ನಮ್ಮ ಗ್ರಾಮಸ್ಥರೇ, ಅವ್ರಿಗೆ ಒಳ್ಳೇದಾಗಬೇಕು. ಅವರು ಎಲ್ಲ ಊರಿಗೆ ಹೊಂದ್ಕೊಂಡು, ಊರಿನ ಜನಗಳಿಗೆ ಹೊಂದ್ಕೊಂಡು ಹೆಜ್ಜೆ ಇಟ್ಟರೆ ಚೆನ್ನಾಗ. ಯಾಕೆ ಅಂತಂದರೆ ಆ ಗ್ರಾಮದಲ್ಲಿರ್ತಕ್ಕಂಥವ್ರು ಒಂದು ಜಾತಿ ಜನ ಅಲ್ಲ, ಚನ್ನದಾಸರು ಇದ್ದಾರೆ, ಬೋವಿ ಜನಾಂಗ ಇದೆ, ಏಕೆ ಜನ ಇದ್ದಾರೆ, ಬಡಿಗೇರಿದ್ದಾರೆ, ಬಾರಿಕರಿದ್ದಾರೆ, ಲಿಂಗಾಯತರಿದ್ದಾರೆ, ಕುರುಬರಿದ್ದಾರೆ, ಮುಸ್ಲಿಮ್ಸ್ ಇದ್ದಾರೆ. ಎಲ್ಲರಿಗೂ ಇರ್ತಕ್ಕಂಥ ಪ್ರೀತಿ ಇದೊಂದು ಮನೆಗೆ ಯಾಕಿಲ್ಲ? ಆ ಒಂದು ಮನೆ ಅದನ್ನ ಕೂಡಲೇ ಸಂಬಂಧಪಟ್ಟ ಮೇಗಿನ ಅಧಿಕಾರಿಗಳಿಗೆ ಲೆಟ್ರ್ ಬರೆದು ಅದನ್ನ ಪರಿಶೀಲನೆ ಮಾಡಿ ಆ ಅಡ್ಡಿಗಾಲು ಮಾಡ್ತಕ್ಕಂಥ ಯಾವುದೇ ಕಾರ್ಯಕರ್ತಗಳಲ್ಲಿ ಅಡ್ಡಿಗಾಲು ಮಾಡೋರಿಗೆ ಸೂಕ್ತ ಕ್ರಮ ಕೈಗೊಳ್ಬೇಕು, ಅದನ್ನ ಸೂಕ್ತ ತನಿಖೆಗೊಳಪಡಿಸ್ಬೇಕು. ಆವಾಗ ದೇವಸ್ಥಾನದ ಅರಿವು ಅರ್ಥ ಆಗುತ್ತೆ. ಜೈ ಹಿಂದ್, ಕರ್ನಾಟಕ ಮಾತೆ.
ನಾವು ಕೆಲಸ ಕಾರ್ಯಗಳು ಮಾಡಕ್ಕೆ ಹೋದಾಗ ಅವ್ರು ಅವಾಚ್ಯ ಶಬ್ದಗಳಿಂದ ನಿಂದಿಸ್ತಾರೆ ನಮ್ಮನ್ನು.
ನೋಡ್ರಿ, ಮಾತಾಡಿ ಒಂದು ಎರಡು ಮಾತು.
ನಿಮ್ಮ ಅಪ್ಪಂದ ನಿಮ್ದು ಇಲ್ಲಿ ಯಾಕೆ ಬರ್ತೀರಿ ಅಂತಂದೇಳಿ ಎಲ್ಲ ಇದು ಮಾಡ್ತಾರೆ ಅವರು.
ಹಾ, ಬಂದೆ ಬಂದೆ
ಅವ್ರಿಗೆ ಒಂದು ಸ್ವಲ್ಪ ಸೂಕ್ತ ಕ್ರಮ ಕೈಗೊಳ್ಬೇಕಂತಂದೇಳಿ ನಾವು ಅಧಿಕಾರಿಗಳ ಹತ್ರ ಕೇಳ್ಕೊಳ್ತಾ.
ಮತ್ತೆ ನೀವೊಂದು ಎರಡು ಮಾತು.
ತಾಲೂಕು ಎಕ್ಕೆಗೊಂದಿ ಗ್ರಾಮ ಶ್ರೀ ಮಾರಿಕಾಂಬ ದೇವ ಸಮಿತಿ ದೇವಸ್ಥಾನವು ಸುಮಾರು ಐವತ್ತರಿಂದ ಅರವತ್ತು ವರ್ಷದ ತನಕ ಇದೆ.
ಹಾಂ, ಎಷ್ಟು ದಿನ ಗಂಟೆಲ್ಲ ಬೀಜ ಅಂತ ಗೊತ್ತಾಯ್ತು ನನಗೆ.
ಈ ಇತ್ತೀಚೆಗೆ ಕಳೆದ ಐದು ವರ್ಷದಿಂದ ಅವರು ಮನೆ ಕಟ್ಕೊಂಡಾರೆ.
ನಿಂತ್ಕೊಳ್ಬೇಕ, ನಿಂತ್ಕೊಳ್ಳ, ಮಾತಾಡೋದು ಬೇಡ, ನಿಂತ್ಕೊಳ್ಳ.
ಮನೆ ಕಟ್ಟಿರೋದ್ರಿಂದ ಅವರಿಗೆ ಮ ಅವ್ರ ಮನೆ ಕಟ್ಟಿರೋದ್ರಿಂದ ದೇವಸ್ಥಾನ ಅವ್ರ ಮನೆ ಎದುರಿಗಿರೋದಕ್ಕೆ ನನಗೆ ತೊನ್ ದೇವಸ್ಥಾನದಿಂದ ತೊಂದರೆ ಆಗ್ತೈತಿ, ದೇವಸ್ಥಾನ ಕೆಡವ್ರಿ, ತೆರವುಗೊಳಿಸ್ರಿ ಅಂತೇಳಿ ಕೆಲವು ಅಧಿಕಾರಿಗಳ ಮುಖಾಂತರ ಆನ್ಲೈನ್ ಮುಖಾಂತರ ಅರ್ಜಿ ಹಾಕೋದು, ಅಲ್ಲಿ ಒಂದು ಕಿರಿಕಿರಿ ಮಾಡೋದು ಮಾಡ್ತಾಯಿದ್ದಾರೆ. ಈ ಹಿಂದೆ ಕಾರ್ತಿಕ ಮಾಸದಲ್ಲಿ ದೇವಸ್ಥಾನದಲ್ಲಿ ಸಭೆ ಸಮಾರಂಭ ಮಾಡಬೇಕಾದ್ರೆ ದೇವಸ್ಥಾನ ದೇವ್ರದ್ದು ಇದರಲ್ಲಿ ಗಲಾಟೆ ಮಾಡಿ ಸ್ಟೇಷನ್ಗೆಲ್ಲ ಹೋಗಿ ಅಲ್ಲಿ ಮುಚ್ಚಳಿಕೆ ಪತ್ರ ಬರೆದು ಕೊಟ್ಟಿದ್ದಾರೆ. ನಾವು ದೇವಸ್ಥಾನಕ್ಕೆ ಇನ್ನು ಮುಂದೆ ಯಾವುದೇ ತೊಂದರೆ ಕೊಡಲ್ಲ, ಬೈಯಲ್ಲ, ಉರುಮೆ ಹೊಡೆದ್ರು ಡೊಳ್ಳು ಹೊಡೆದ್ರು ಏನೂ ತೊಂದರೆ ಕೊಡಲ್ಲ ಅಂತೇಳಿ ಎಲ್ಲ ಬರೆದು ಮುಚ್ಚಳಿಕೆ ಬರೆದು ಕೊಟ್ಟರು. ಮತ್ತು ಬೇ ಆನ್ಲೈನ್ ಮುಖಾಂತರ ಅರ್ಜಿ ಹಾಕಿ ತೊಂದರೆ ಕೊಡ್ತಾಯಿದ್ದಾರೆ. ಅವರಿಗೆ ಸೂಕ್ತವಾಗಿ ಬುದ್ಧಿ ಹೇಳಿ ತಿಳಿ ಹೇಳಿ ಅದರಿಂದ ಮುಕ್ತಗೊಳಿಸ್ಬೇಕಂತೇಳಿ ಕೇಳ್ಕೊಳ್ತೇನೆ.